ಲವಕುಶರ ಬಂಡೆ ಅಲ್ಲಿ ದೂರದಲ್ಲಿ ಕಾಣ್ತಿದೆಯಲ್ಲ, ಅದು ಲವಕುಶರ ಬಂಡೆ.
ಓಕೆ.
ಮತ್ತೆ ಅದರ ಆಪೋಸಿಟ್ ರಾಮ ಅವ್ರು ನಿಂತಿರ್ತಾರೆ. ಅಂದ್ರೆ ಸೀತೆ ವನವಾಸಕ್ಕೆ ಬಂದಂತ ಸಂದರ್ಭದಲ್ಲಿ ಸೀತೆ ಲವಕುಶರಿಗೆ ಈ ಅವಂತಿಕಾ ಕ್ಷೇತ್ರ, ಈ ದಂಡಕಾರಣ್ಯ ಭಾಗದಲ್ಲಿ ವಾಲ್ಮೀಕಿ ಅವರ ಆಶ್ರಯದಲ್ಲಿ ಅವ್ರಿಗೆ ಜನ್ಮವನ್ನು ಕೊಟ್ಟಿರ್ತಾರೆ.
ಶ್ರೀರಾಮಚಂದ್ರರು ಅವರ ರಾಜ್ಯದಲ್ಲಿ ಒಬ್ಬ ಪ್ರಜೆ ಮಾತಾಡಿರೋ ಮಾತಿಗೆ ಸೀತಮ್ಮ ಅವ್ರನ್ನ ವನವಾಸಕ್ಕೆ ಕಳಿಸಿರೋ ಜಾಗ ಇದು. ಅಷ್ಟೇ ಅಲ್ಲ, ಸೀತಮ್ಮ ಅವರ ತಾಯಿ ಭೂಮಾತೆ ಸೀತಮ್ಮ ಅವ್ರನ್ನ ಭೂಮಿ ಒಳಗಡೆ ಕರ್ಕೊಂಡೋಗಿರೋ ಜಾಗನೂ ಇದೆ.
ಸೀತಾಮಾತೆನಾ?
ಹಾ
ಓಕೆ.
ಆಯ್ತಾ, ಇದು ನೋಡಿ, ಈಗ ನಮ್ಗೆ ಹಳ್ಳದ ತರ ಏನ್ ಕಾಣ್ತಿದೆಯೋ ಇದು ಮೊದಲಿಗೆ ಒಂದೇ ಸಮತಟ್ಟಾಗಿ ನೋಡಿ ಇಷ್ಟು ತನಕ ಮಣ್ಣನ್ನೋದು ತುಂಬಿಕೊಂಡಿರುತ್ತೆ.
ಹಾಂ ಹಾಂ, ಲೆವೆಲ್ ಆಗಿ.
ಸೀತಾದೇವಿ ಹಾ ಒಂದೇ ಲೆವೆಲ್ ಆಗಿರ್ತದೆ.
ಹಾಂ ಹಾಂ,
ಸೀತಾದೇವಿ ಆಗ ಲವಕುಶರಿಗೆ ಇಲ್ಲಿ ಜನ್ಮ ಕೊಟ್ಟಿರುವಂತ ಜಾಗ ಇದು.
ಓಕೆ.
ಸೀತಮ್ಮ ಲವ ಕುಶಗೆ ಜನ್ಮ ನೀಡಿದ ಸ್ಥಳ ಇದು. ನಾವಿವತ್ತು ಬಂದಿದ್ದೀವಿ ಸೀತಮ್ಮ ಅವರು ವನವಾಸ ಮಾಡಿರೋ ಪ್ರದೇಶಕ್ಕೆ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ, Avani ಎಂಬ ಊರಿಗೆ.
ಬೆಟ್ಟದ ಮೇಲೆ ಅವರು ಸೀತಾದೇವಿ ಭೂಗರ್ಭಕ್ಕೆ ಹೋಗ್ತಾಳೆ.
ಹಾಂ ಹಾಂ, ಆ ಪ್ಲೇಸ್ ಇಲ್ಲೇ ಇದೆಯಾ?
ಅದಕ್ಕೆ ಶ್ರೀಚಕ್ರವನ್ನು, ಹೌದು, ಶ್ರೀಚಕ್ರವಿಟ್ಟು ಕ್ಲೋಸ್ ಮಾಡ್ತಾರೆ ಅದನ್ನು.
ಹಾಂ,
ಲವಕುಶರ ಬಂಡೆ ಅಲ್ಲಿ ದೂರದಲ್ಲಿ ಕಾಣ್ತಿದೆಯಲ್ಲ, ಅದು ಲವಕುಶರ ಬಂಡೆ.
ಓಕೆ.
ಮತ್ತೆ ಅದರ ಆಪೋಸಿಟ್ ರಾಮ ಅವ್ರು ನಿಂತಿರ್ತಾರೆ. ಅಂದ್ರೆ ಸೀತೆ ವನವಾಸಕ್ಕೆ ಬಂದಂತ ಸಂದರ್ಭದಲ್ಲಿ ಸೀತೆ ಲವಕುಶರಿಗೆ ಈ ಅವಂತಿಕಾ ಕ್ಷೇತ್ರ, ಈ ದಂಡಕಾರಣ್ಯ ಭಾಗದಲ್ಲಿ ವಾಲ್ಮೀಕಿ ಅವರ ಆಶ್ರಯದಲ್ಲಿ ಅವ್ರಿಗೆ ಜನ್ಮವನ್ನು ಕೊಟ್ಟಿರ್ತಾರೆ. ಆ ಜನ್ಮ ಕೊಟ್ಟ ನಂತರ, ಜನ್ಮ ಪಡೆದ ನಂತರ ಲವಕುಶರು ವಾಲ್ಮೀಕಿ ಆಶ್ರಮದಲ್ಲೇ ವಿದ್ಯಾಭ್ಯಾಸ ಅಭ್ಯಸಿಸ್ತಿರ್ತಾರಲ್ಲ, ಅವರು ವಿದ್ಯಾಭ್ಯಾಸ ಮಾಡ್ತಿರ್ಬೇಕಾದ್ರೆ ಅವ್ರ ಕಣ್ಣಿಗೆ ಒಂದು ಕುದುರೆ ಕಾಣಿಸ್ಕೊಳ್ಳುತ್ತೆ.
ಹಾಂ
ಆ ಕುದುರೆಯನ್ನ ಈ ಬೆಟ್ಟದ ತಪ್ಪಲಿನಲ್ಲಿ ಕಟ್ಟಾಕ್ತಾರೆ. ಆ ತಪ್ಪಲಿನಲ್ಲಿ ಕಟ್ಟಾಕ್ದಂಥ ಸಂದರ್ಭದಲ್ಲಿ ರಾಮ ಆ ಕುದುರೆಯನ್ನ ಹುಡುಕಾಡುತ್ತಾ ಈ ಭಾಗಕ್ಕೆ ಬಂದಾಗ ಅವ್ರ ಮಧ್ಯೆ ಯುದ್ಧ ಆಗುತ್ತೆ.
ಹ್ಞೂ ಹಾಂ,
ಆ ಯುದ್ಧ ಆಗುವಂಥ ಜಾಗ ನೋಡಿ, ಆ ಕಡೆ ಆ ಬಂಡೆ ಮೇಲೆ ಲವಕುಶರು ನಿಂತಿರ್ತಾರೆ, ಅದಕ್ಕೆ ಆಪೋಸಿಟ್ ಇರೋ ಬಂಡೆ ಮೇಲೆ ರಾಮ ಅವ್ರು ನಿಂತಿರ್ತಾರೆ. ಅವೆರಡು ಗುರುತುಗಳು ಅವ್ರಿಗೆ ಯುದ್ಧ ಆಗಿದೆ ಅನ್ನೋದಕ್ಕೆ.
ಓಕೆ.
ಅದಕ್ಕೆ ಆ ಬಂಡೆಯನ್ನು ಲವಕುಶರ ಬಂಡೆ ಅಂತ ಕರೀತಾರೆ, ಇದನ್ನ ರಾಮರ ಬಂಡೆ ಅಂತ ಕರೀತಾರೆ.
ಹಾಂ
ಆ ಯುದ್ಧ ನೋಡೋದಕ್ಕೆ ಸೀತಾದೇವಿ ಕಾಣೋದಿಲ್ಲ.
ಹಾಂ
ಆ ಸಂದರ್ಭದಲ್ಲಿ ಹನುಮಂತ ಸೀತಾದೇವಿಗೆ ಬಂದು ಹೇಳ್ತಾರೆ, ನೋಡಿ ರಾಮ ಮತ್ತು ಲವಕುಶರ ನಡುವೆ, ಅಂದ್ರೆ ನಿಮ್ ಗಂಡ ಮತ್ತು ನಿಮ್ಮ ಮಕ್ಕಳ ನಡುವೆ ಯುದ್ಧ ಆಗ್ತಿದೆ ಅಂತ ಹೇಳಿದಾಗ ಆ ಯುದ್ಧ ನೋಡೋದಕ್ಕೆ ಸೀತಾದೇವಿ ಕಾಣೋದಿಲ್ಲ. ಆ ಸಂದರ್ಭದಲ್ಲಿ ನೋಡಿ ಈ ಮೂರು ಕಲ್ಲನ್ನ ಹನುಮಂತ ಜೋಡಿಸಿ ಹನುಮಂತ ಸೀತೆಯನ್ನ ಮೇಲೆ ಅದರ ಮೇಲೆ ಕೂರಿಸಿ ಯುದ್ಧವನ್ನ ತೋರಿಸಿರ್ತಾರೆ.
ಹಾಂ ಹಾಂ ಹಾಂ,
ಇದಕ್ಕೆ ತೊಟ್ಟಿಲುಗುಂಡು ಅಂತ ಹೇಳ್ತಾರೆ.
ಇದಕ್ಕಾ?
ಹಾ, ಅದಕ್ಕೆ ತೊಟ್ಟಿಲುಗುಂಡು ಅಂತ ಹೆಸರು.
ಹಾಂ
ಇದು ಸೀತಾದೇವಿ ಯುದ್ಧವನ್ನ ನೋಡಿ ಆ ಘೋರ ಘಟನೆಯನ್ನ ಸಹಿಸಕ್ಕಾಗದೆ ಅವ್ರ ಕಣ್ಣಲ್ಲಿ ನೀರು ಬರುತ್ತಂತೆ.
ಹಾಂ
ನೋಡಿ ಅದರ ಗುರುತು ಆ ಕಡೆ ಇದೆಯಲ್ಲ, ಬೆಳಕು ಕಾಣ್ತಿದೆಯಲ್ಲ, ಅದು ನೀರಿನ ಗುರುತು, ಅವ್ರ ಕಣ್ಣಲ್ಲಿ ಬಂದಿರುವಂತ ನೀರು ಹಾಲಿನ ಗುರುತು ಅಂತ ಹೇಳ್ತಾರೆ.
ಹಾಂ, ಅದು ಬ್ಲ್ಯಾಕ್ ಆಗಿರೋದಾ?
ಹೌದು, ಸೀತಾದೇವಿ ಹತ್ತಿರುವ ಗುರುತು ಅದು. ಆ ಘಟನೆಯನ್ನು ಅವರು ತಡೆಯುವಂಥ ಶಕ್ತಿ ಅವರಲ್ಲಿ ಇಲ್ಲದೆ ಹತ್ತಿರುವ ಒಂದು ಸನ್ನಿವೇಶ, ಅದಕ್ಕೆ ಅದನ್ನ ತೊಟ್ಟಿಲು ಗುಂಡು ಅಂತ ಕರೀತಾರೆ.
ಓಕೆ.
ಹನುಮಂತ ಸೀತಾದೇವಿಗಾಗಿ ಜೋಡಿಸಿರುವಂಥ ಕಲ್ಲುಗಳು ಮೂರು, ಅದನ್ನೇ ತೊಟ್ಟಿಲು ಗುಂಡು ಅಂತ ಕರೀತಾರೆ.
ಹಾಂ, ಮೂರು. ಓಕೆ. ಇಲ್ಲಿ ಚೆನ್ನಾಗಿದೆ ಪ್ರಶಾಂತವಾಗಿ.
ಹೌದು, ಬನ್ನಿ, ಇನ್ನೂ ಇದೆ ನೋಡಿ. ಈಗ ನಾವು ಮುಂದೆ ಹೋಗೋದು ವಾಲ್ಮೀಕಿ ಆಶ್ರಮ. ವಾಲ್ಮೀಕಿ ಆಶ್ರಮ ಅಂದ್ರೆ ಸೀತೆಯನ್ನು ವನವಾಸ ಕರ್ಕೊ ಬಂದಂತ ಸಂದರ್ಭದಲ್ಲಿ ಸೀತೆಗೆ ಆಶ್ರಯವನ್ನು ಕೊಟ್ಟಿರುವಂತಹ ಜಾಗ ವಾಲ್ಮೀಕಿ ಆಶ್ರಮ.
ಇವಾಗ ಹಾಂ
ಆ ವಾಲ್ಮೀಕಿ ಆಶ್ರಮದಲ್ಲೇ ಲವಕುಶರು ಜನಿಸಿರ್ತಾರೆ ನೋಡಿ. ಈಗ ಬರುವಂತ ಭಕ್ತಾದಿಗಳು ಹನುಮಂತ ಸೀತೆಗೆ ಯುದ್ಧ ಕಾಣ್ಲಿಲ್ಲ ಅಂತ ಕಲ್ಲನ್ನು ಜೋಡಿಸಿ ಅದ್ರ ಮೇಲೆ ಸೀತೆಯವರನ್ನ ಕೂರಿಸಿ ಯುದ್ಧವನ್ನ ತೋರಿಸಿದ್ರು.
ಓಕೆ. ಹಾಂ ಹಾಂ ಹೌದು.
ಬರುವಂತ ಭಕ್ತಾದಿಗಳೇನು ತಮ್ಮ ಆಸೆಗಳೇನಾದ್ರೂ ಈಡೇರಿಸ್ಲಿ ಅಂತೇಳಿ ಈ ಕಲ್ಲುಗಳನ್ನ ಜೋಡಿಸ್ತಾರೆ.
ಓಕೆ. ನನಗೆ ಒಂದೇ ಒಂದು ಡೌಟ್ ಇದೆ.
ಹಾ ಹೇಳಿ.
ಅಂದರೆ ಆ ಕಾಲದಲ್ಲಿ ಜನ ಒಂದು ಸೆವೆನ್ ಫೀಟ್ ಏಯ್ಟ್ ಫೀಟ್ ಇದ್ರಲ್ಲ, ಇಲ್ಲಿ ರೂಮ್ಸ್ ನೋಡಿದೆ ಯೂಟ್ಯೂಬಲ್ಲಿ ಚಿಕ್ಕದಾಗಿದೆ.
ಹಾ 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 ಬಟ್ ಹೇಳ್ತೀನಿ, ಅದನ್ನು ಕತೆ ಇದೆ, ಹೆಜ್ಜೆಗಳು ತೋರಿಸ್ತೀನಿ ನಿಮಗೆ.
ಹಾಂ
ಸೆವೆನ್ ಫೀಟ್ ಏಯ್ಟ್ ಫೀಟ್ ಇದ್ರೆ ಇಲ್ವಾ ಅನ್ನೋದಕ್ಕೆ ಅವು ಪುರಾವೆಗಳಾಗಿ ನಿಮ್ಗೆ ಕಾಣುತ್ತೆ.
ಓಕೆ. ಅದೇ ಒಂದು ಹೊಡಿತಾಯ್ತು ನನಗೆ.
ಬಟ್ ದೇವರು ಆ ಕಾಲದಲ್ಲಿ ಯಾವ ರೀತಿ ಇದ್ರು ಅಂತ ನಾವು ಗಮನಿಸಿಲ್ಲ. ನಾವೇನು ಊಹಾ ಕಲ್ಪನೆ ಲೋಕದಿಂದ. ಈಗ ಚೋಳರಲ್ಲಿ ಗುಡಿಗಳನ್ನ ಕಟ್ಟೋರು ಅವರು ಆನೆ ಬಲವನ್ನು ಹೊಂದಿದ್ರು ಅಂತ ಹೇಳ್ತಾರೆ.
ಹೌದು.
ಹಾ ಈಗ ನಾವು ಗುಡಿ ಕಟ್ಟಬೇಕಂದ್ರೆ ಎಷ್ಟು ಕಷ್ಟ, ಕ್ರೇನ್ಗಳನ್ನ ಬಳಸ್ತೀವಿ. ಆದ್ರೆ ಅವ್ರು ಬಳಸ್ತಿದ್ರಾ?
ಇಲ್ಲ.
ಕಂಪೇರ್ ಮಾಡ್ಕೋಬೇಕಷ್ಟೆ. ನೋಡಿ, ನಾವೀಗ ಹೋಗೋದು ವಾಲ್ಮೀಕಿ ಆಶ್ರಮ.
ಇವಾಗ
ಈಗ ಹೋಗ್ತಿರೋದು ವಾಲ್ಮೀಕಿ ಆಶ್ರಮ.
ಓಕೆ,
ನೋಡಿ, ಇದೇ ವಾಲ್ಮೀಕಿ ಆಶ್ರಮ ಮೂಲಸ್ಥಾನ. ವಾಲ್ಮೀಕಿ ಇದ್ದಂತಹ ಮೂಲಸ್ಥಾನ ಇದೇನೆ. ಬನ್ನಿ.
ಹೋಗ್ಬೋದಾ?
ಹಾ ಬನ್ನಿ ಬನ್ನಿ ಒಳಗೆ ಬನ್ನಿ.
ಟಾರ್ಚ್ ಬೇಡ ಬಿಡಿ ಅಣ್ಣ.
ಬರುತ್ತಾ ನೋಡಿ, ಇದೇ ವಾಲ್ಮೀಕಿ ಆಶ್ರಮ ಮೂಲಸ್ಥಾನ.
ಹಾಂ ಓಕೆ
ವಾಲ್ಮೀಕಿಯವರ ಆಸ್ಥಾನ ಅದು. ನೋಡಿ, ಅವರು ಧ್ಯಾನಕ್ಕೆ ಕುಳಿತಿದ್ದಂತ ಜಾಗ. ಅವರ ಗುರುಗಳು ಅಂತ ಹೇಳ್ತಾರೆ, ವಾಲ್ಮೀಕಿ ಅವರ ಗುರುಗಳು.
ಓಕೆ.
ಲವಕುಶರು ಇದರ ಒಳಗೆ ಇಲ್ಲೇ ಜನಿಸಿರುವಂತಹ ಮೂಲಸ್ಥಾನ.
ಹಾಂ
ಜನನ ಆದ ನಂತರ ಇಲ್ಲಿ ಪೀಠದ ಮೇಲೆ ತಂದು ಅವರ ಆಶ್ರಮ, ವಾಲ್ಮೀಕಿ ಅವರ ಒಂದು ಆಶ್ರಮದಲ್ಲಿ ಅವರು ಬೆಳೆದಂತಹ ಒಂದು ಸ್ಥಾನ ಇದು.
ಇದಾ?
ಹಾ
ಹಾಂ. ಇವ್ರ ಹೆಸರೇನು?
ಅವ್ರ ಹೆಸರು ನನಗೆ ಅಷ್ಟು ಗೊತ್ತಿಲ್ಲ. ವಾಲ್ಮೀಕಿ ಅವರ ಗುರುಗಳು ಅನ್ನೋದು ಗೊತ್ತಿದೆ.
Okay okay.
ಕೆಲವರು ಜನಕ ಮಹರ್ಷಿ ಅಂತಾರೆ, ಭೃಗು ಮಹರ್ಷಿ ಅಂತಾರೆ.
ಹಾಂ,
ಯಾರು ಅನ್ನೋದು ನನ್ಗೆ ಕನ್ಫರ್ಮ್ ಗೊತ್ತಿಲ್ಲ.
ಇದ್ರ ಒಳಗಡೆ ಹೋಗ್ಬೋದಾ?
ಬನ್ನಿ, ನಿಧಾನ ಹೋಗಿ ಬನ್ನಿ.
ಏನೋ ಇಟ್ಟಿದ್ದಾರೆ ಇದು.
ಬಾಟ್ಲ್ ಬಾಟ್ಲ್ ಅದು ಸೀತಾದೇವಿ ವಿಗ್ರಹ ಇದೆ ನೋಡಿ, ಒಂದು ಕ್ಯಾಪ್ಚರ್ ಮಾಡ್ಕೊಳ್ಳಿ.
ಸೀತಾಮಾತೆನಾ?
ಹಾ ಆಯ್ತಾ?
ಓಕೆ.
ಇದು ನೋಡಿ, ಈಗ ನಮ್ಗೆ ಹಳ್ಳದ ತರ ಏನ್ ಕಾಣ್ತಿದೆಯೋ ಇದು ಮೊದಲಿಗೆ ಒಂದೇ ಸಮತಟ್ಟಾಗಿ ನೋಡಿ ಇಷ್ಟು ತನಕ ಮಣ್ಣನ್ನೋದು ತುಂಬಿಕೊಂಡಿರುತ್ತೆ.
ಹಾಂ ಹಾಂ, ಲೆವೆಲ್ ಆಗಿ.
ಸೀತಾದೇವಿ ಹಾ ಒಂದೇ ಲೆವೆಲ್ ಆಗಿರ್ತದೆ.
ಹಾಂ ಹಾಂ
ಸೀತಾದೇವಿ ಆಗ ಲವಕುಶರಿಗೆ ಇಲ್ಲಿ ಜನ್ಮ ಕೊಟ್ಟಿರುವಂತ ಜಾಗ ಇದು.
ಓಕೆ.
ಈ ಜನ್ಮವನ್ನ ಪಡೆದ ನಂತರ ಬರುವಂತ ಭಕ್ತಾದಿಗಳು ಇಲ್ಲಿ ಆಕೆಯ ಜನನದ ಮಕ್ಕಳಿಗೆ ಜನ್ಮ ಕೊಟ್ಟಾಗ ಪುರುಡು ಸ್ಮೆಲ್ ಅಂತಾರಲ್ವಾ, ಆ ಸ್ಮೆಲ್ ಇತ್ತಂತೆ ಇಲ್ಲಿ.
ಹಾಂ ಹಾಂ ಹಾಂ
ಈ ಈ ಮಣ್ಣಿಗೆ ಔಷಧೀಯ ಗುಣಗಳಿದ್ದುವು ಅಂತ ಹೇಳ್ಬಿಟ್ಟು ಬರುವಂತ ಭಕ್ತಾದಿಗಳೆಲ್ಲರೂ ಒಂದೊಂದು ಇಡೀ ಮಣ್ಣನ್ನು ತಗೊಂಡು ಹೋಗ್ತಿದ್ರು.
ಹಾಂ ಹಾಂ
ಒಂದೊಂದು ಇಡೀ ಮಣ್ಣನ್ನು ತಗೊಂಡು ಹೋಗ್ಬೇಕಾದ್ರೆ ತ್ರೇತಾಯುಗದಿಂದ ಮಣ್ಣನ್ನು ತಗೊಂಡ್ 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 ನೋಡಿ ಎಷ್ಟು ಹಳ್ಳ ಆಗಿದೆ.
ಅದರಿಂದ ಅಲ್ಲಾಗಿರೋದು ಇದು.
ಹೌದು, ಮಣ್ಣು ತಗೊಂಡೋದ್ಮೇಲೆ ಈ ರೀತಿ ಹಳ್ಳ ಆಗಿರೋದು. ಅದಕ್ಕೂ ಮೊದಲು ಪೂರ್ತಿ ನೋಡಿ ಇಲ್ಲಿ ಗೊತ್ತಾಗುತ್ತೆ ನೋಡಿ ನಿಮ್ ಮಣ್ಣು ಎಲ್ಲಿ ತನಕ ಇತ್ತು ಅನ್ನೋದು. ನೋಡಿದ್ರ, ಇಲ್ಲಿ ತನಕ ಒಂದೇ ಸಮತಟ್ಟಾಗಿದ್ದಂತಹ ಜಾಗ ಇದು.
ಹಾಂ,
ಮತ್ತಿಷ್ಟು ಮಣ್ಣು ಎಲ್ಲೋಯ್ತು? ಈಗ ಶಿವರಾತ್ರಿ ಸಮಯದಲ್ಲಿ ಬಹುತೇಕ ಜನಗಳು ಬರ್ತಾರೆ.
ಇಲ್ಗ?
ಹಾ, ಜಾತ್ರೆ ನಡೆಯುತ್ತೆ, ಬ್ರಹ್ಮರಥೋತ್ಸವ ನಡೆಯುತ್ತಲ್ವ, ಆ ಟೈಮಲ್ಲಿ ಒಂದು ಆರರಿಂದ ಎಂಟು ಲಕ್ಷ ಜನ ಸೇರುವಂತ ಸಾಧ್ಯತೆ ಇರ್ತದೆ.
ಹಾಂ ಹಾಂ ಹಾಂ.
ಆಗ ಬರುವಂತ ಭಕ್ತಾದಿಗಳು ಮಣ್ಣು ಒಂದೊಂದು ಇಡೀ ತಗೊಂಡೋದಾಗ ಇಷ್ಟು ಹಳ್ಳ ಆಗಿದೆ. ಈ ಮಣ್ಣಲ್ಲಿ ಈ ಮಣ್ಣನ್ನ ಔಷಧಿಯ ಗುಣಗಳಿದೆ ಅಂತ ನಂಬ್ತಾರೆ ಜನ.
ಎಲ್ಲಾಗ್ತಾರೆ ತಗೊಂಡೋಗಿ
ಈ ಮಣ್ಣು ಹೌದು, ಈ ಹೆಣ್ಣು ಮಕ್ಕಳಿಗೆ ಸಾಮಾನ್ಯವಾಗಿ ಮಂತ್ಲಿ ಪ್ರಾಬ್ಲಮ್ ಆದಂತ ಸಂದರ್ಭದಲ್ಲಿ ಹೆಚ್ಚು ಹೊಟ್ಟೆ ನೋವು ಇರ್ತದಂತೆ.
ಇಲ್ಲಿನ ಜನ? ಹಾಂ. ಹ್ಞೂ.
ಆ ಹೊಟ್ಟೆ ನೋವು ಕಂಡು ಬಂದಂತ ಸಂದರ್ಭದಲ್ಲಿ ಈ ಮಣ್ಣನ್ನು ಒಂದು ಚೂರು ನೀರಲ್ಲಿ ಅಥವಾ ಹಾಲಲ್ಲಿ ಕುದಿಸಿ ಶೋಧಿಸ್ಕೊಂಡು ಹೊಟ್ಟೆ ನೋವುಗೆ ಪರಿಹಾರಕ್ಕಾಗಿ ಕುಡಿತಾರೆ.
ಹಾಂ
ಸೀತಾದೇವಿಗೆ ಹರಕೆ ಕಟ್ಕೊಂಡ್ರೆ ನನ್ನ ಹೊಟ್ಟೆ ನೋವು ಹೋದ್ರೆ ನಿಮ್ ದರ್ಶನ ಮಾಡ್ಕೊಂತೀನಿ ಅಂತ ಹರಕೆ ಕಟ್ಕೊಂತಾರಂತೆ.
ಹಾಂ.
ಆ ಸಂದರ್ಭದಲ್ಲಿ ಈ ಮಣ್ಣನ್ನು ಬಳಸ್ಕೊಳ್ಳೋದ್ರಿಂದ ಹೊಟ್ಟೆ ನೋವು ಇರಲ್ಲ ಅಂತ ಹೇಳ್ತಾರೆ.
ಓಕೆ.
ಮತ್ತಿನ್ನೊಂದು ಏನಂದ್ರೆ, ಮಕ್ಕಳಿಲ್ದೆ ಇರೋರು ಇಲ್ಲಿ ಬಂದು ಈಕೆಯ ಸ್ಥಾನದಲ್ಲಿ ಮಣ್ಣನ್ನ ತಗೊಂಡು ಹರಕೆ ಕಟ್ಕೊಂಡು ಮಕ್ಳು ಬೇಕು ಅಂತ ಹರಕೆ ಕಟ್ಕೊಂಡು ಹೋಗ್ತಾರೆ.
ಹ್ಞೂ. ಹಾಂ.
ಹರಕೆ ಕಟ್ಕೊಂಡು ಹೋದಂತ ಒಂದು ವರ್ಷಕ್ಕೆಲ್ಲ ಮಕ್ಕಳಾಗ್ತಾರೆ ಅನ್ನೋ ಒಂದು ಪ್ರತೀತಿ ಇದೆ.
ಹೌದಾ?
ಅದಕ್ಕೆ ಬಂದಂತ ಭಕ್ತಾದಿಗಳು ಇಲ್ಲಿ ಮಣ್ಣನ್ನು ತಗೊಂಡು ಹೋಗ್ತಾರೆ.
Okay okay.
ಬನ್ನಿ ಮುಂದೆ ಹೋಗಿ. ಇದು ಸ್ಟೋರಿ ಎಲ್ಲ ರಾಮಾಯಣ ನಡೆಯುವಂತ ಕಾಲದ ತ್ರೇತಾಯುಗದ್ದು.
ಹಾಂ
ಆದ್ರೆ ಇದು ಪಂಚಪಾಂಡವರ ದೇವಾಲಯ. ಪಂಚಪಾಂಡವರು ಕುಳಿತು ಜನರಿಗೆ ದರ್ಶನ ಕೊಟ್ಟಿರುವಂತ ಏಕೈಕ ಜಾಗ ಇದು ಅಂತ ಹೇಳ್ತಾರೆ.
ಹಾಂ
ಇಲ್ಲಿ ಯಾಕೆ ಪಂಚಪಾಂಡವರು ಇಲ್ಲಿ ಬರ್ತಾರೆ ಅಂದ್ರೆ, ದ್ವಾಪರ ಯುಗದಲ್ಲಿ ಅಂದ್ರೆ ಮಹಾಭಾರತ ನಡೆಯುತ್ತಲ್ವಾ, ಈ ಮಹಾಭಾರತ ನಡೆಯುವಂತ ಸಂದರ್ಭದಲ್ಲಿ ಅವರು ಪಗಡೆಯಲ್ಲಿ ಸೋತಿರ್ತಾರೆ.
ಹಾಂ ಹಾಂ. ಹ್ಞೂ.
ಆ ಪಗಡೆಯಲ್ಲಿ ಸೋತಂತ ಸಂದರ್ಭದಲ್ಲಿ ಹದಿಮೂರು ವರ್ಷಗಳ ಕಾಲ ವನವಾಸ ಮಾಡ್ತಾರೆ. ಹದಿನಾಲ್ಕನೇ ವರ್ಷ ಅಜ್ಞಾತವಾಸ ಅಂತ ಕರೀತಾರೆ.
ಹಾಂ
ಅಜ್ಞಾತವಾಸದಲ್ಲಿ ಅವರು ಸಂಚಾರವನ್ನು ಮಾಡ್ತಾರೆ. ಆ ಸಂಚಾರ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿಗೆ ಭೇಟಿ ಕೊಟ್ಟಿರ್ತಾರೆ. ಇಲ್ಲಿ ಶ್ರೀರಾಮ ಶ್ರೀರಾಮರವರೇ ಶಿವನನ್ನು ಆರಾಧನೆ ಮಾಡಿರ್ಬೇಕಾದ್ರೆ ನಾವು ಶಿವನನ್ನು ಆರಾಧನೆ ಮಾಡೋಣ ಅಂತ ಕೆಳಗಡೆ ದೇವಸ್ಥಾನದಲ್ಲಿ ಐದು ಲಿಂಗಗಳನ್ನ ಅವರು ಸಮೇತ ಪ್ರತಿಷ್ಠಾಪನೆ ಮಾಡ್ತಾರೆ.
ಹಾಂ
ಆದ್ರೆ ಇಲ್ಲಿ ಮೇಲೆ ಜಾಗದಲ್ಲಿ ಅವರೇ ಸ್ವತಃ ಕುಳಿತು ದರ್ಶನ ಕೊಟ್ಟಿರುವ ಏಕೈಕ ಜಾಗ. ಅದಕ್ಕೆ ಬನ್ನಿ, ಐದು ಲಿಂಗಗಳಿದೆ. ಐದು ಲಿಂಗಗಳು ಅವರ ದೇಹದ ಆಕಾರಗಳು ಯಾವ ರೀತಿ ಇದ್ವೋ ಪಂಚಪಾಂಡವರದು ಅದೇ ರೀತಿ ನೋಡಿ, ದೊಡ್ಡದರಿಂದ ಹಿಡಿದು ಸಣ್ಣದರ ತನಕ ಇದೆ.
ಹಾಂ. ಓ, ಫೈವ್ ಇದೆಯಾ ಇಲ್ಲಿ?
ಪಂಚಪಾಂಡವರು ಹೌದು, ಒಳಗೆ ಹೋಗ್ಬೋದು ಹೋಗಿ. ಪಂಚಪಾಂಡವರು ಕುಳಿತು ದರ್ಶನ ಕೊಟ್ಟಿರುವಂತಹ ಏಕೈಕ ಜಾಗ ಇದು
ಟೋಟಲ್ ಫೈವ್ ಇದಾವೆ. ಗಾಳಿ ಮಂಟಪ.
ಗಾಳಿ ಮಂಟಪ.
ಹಾಂ ಹಾಂ ಹಾಂ
ರಾಮ ಅವರು ಕುದುರೆ ಹುಡುಕಾಡುತ್ತಾ ಈ ಜಾಗಕ್ಕೆ, ಈ ಅವಂತಿಕಾ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಇಲ್ಲಿ ಯಾರೋ ತನ್ನ ಕುದುರೆಯನ್ನು ಬಂಧಿಸಿರೋದು ಗೊತ್ತಾಗುತ್ತಲ್ವಾ, ಆಗ ಹುಡುಕಾಡುತ್ತಾ ಬಂದಾಗ ಆಯಾಸಗೊಂಡಿರ್ತಾರಂತೆ.
ಹಾಂ
ಆಯಾಸಗೊಂಡಾಗ ಅವರು ಕುಳಿತು ವಿಶ್ರಾಂತಿ ಪಡೆದಿರುವ ಸ್ಥಾನ ಇದು. ಅದಕ್ಕೆ ಇದನ್ನ ಗಾಳಿ ಮಂಟಪ ಅಂತ ಕರೀತಾರೆ. ಇಲ್ಲಿ ನೀವು ನಿಂತಿರುವ ಜಾಗವನ್ನ ಗಮನಿಸಿ, ಅಲ್ಲಿ ಆ ಮಂಟಪದಲ್ಲಿ ಒಳಗೋಗಿ ಕೂತ್ಕೊಂಡು ಗಮನಿಸಿ, ಅಲ್ಲಿಗೂ ಇಲ್ಲಿಗೂ ಗಾಳಿ ತುಂಬಾ ತಣ್ಣನೆಯ ಗಾಳಿ ಆಹ್ವಾದ ಆಗುತ್ತೆ ನಿಮ್ಮನ್ನ.
ಹಾಂ. ಅಲ್ಲ, ನಡೀರಿ ಹೋಗೋಣ.
ಹೌದು, ಒಂದ್ ಸ್ವಲ್ಪ ಫೀಲ್ ಮಾಡಿ. ಹಾ,
ಹಾಂ
ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಂಡು ಒಂದ್ ಎರಡು ನಿಮಿಷ ಫೀಲ್ ಮಾಡಿ ಈ ಗಾಳಿಯನ್ನ. ನೋಡಿ, ಅಲ್ಲಿ ನಿಂತಿದ್ರಲ್ಲ, ಎಷ್ಟು ತಣ್ಣನೆ ಗಾಳಿ ನಿಮ್ಗೆ ಅನುಭವ ಆಯ್ತಾ ಅನ್ನೋದನ್ನ ಫೀಲ್ ಮಾಡಿ.
ಹಾಂ.
ಎಷ್ಟು ಪ್ರಶಾಂತವಾದ ಗಾಳಿ ಬರುತ್ತೆ ಇಲ್ಲಿ. ಮತ್ತೆ ಅಲ್ಲಿ ಹೊರಗಡೆ ಹೋಗಿ ನಿಂತ್ಕೊಂಡು ಈ ಗಾಳಿಯನ್ನ ಫೀಲ್ ಮಾಡಿ ನೋಡೋಣ.
ಬನ್ನಿ ಮುಂದೆ ಹೋಗೋಣ. ನೋಡಿ, ಇಲ್ಲಿ ಬೇಕಾದ್ರೆ ಇಲ್ಲಿ ಹೊರಗಡೆ ನಿಂತ್ಕೊಂಡು ಒಂದೆರಡು ನಿಮಿಷ ಈ ಗಾಳಿಯನ್ನು ಫೀಲ್ ಮಾಡಿ.
ಅದೇ ಸ್ವಲ್ಪ ಸೆಕೆ ಬರುತ್ತೆ.
ಹಾ ನೋಡಿ, ಅಷ್ಟು ತಣ್ಣನೆ ಗಾಳಿ ಬರ್ತಿದ್ಯಾ?
ಇಲ್ಲ.
ಇಲ್ಲ ಇಲ್ಲ. ಹಾ, ಅದೇ ವ್ಯತ್ಯಾಸ, ಅದಕ್ಕೆ ಗಾಳಿ ಮಂಟಪ ಅಂತ ಕರೀತಾರೆ. ಮತ್ತೆ ಇದು ಬನ್ನಿ ನೋಡಿ, ಇದು ಸೀತಾದೇವಿ ಲವಕುಶರಿಗೆ ಜನ್ಮ ಕೊಟ್ಟಂತ ಸಂದರ್ಭದಲ್ಲಿ ಜನನ ಬಟ್ಟೆಗಳಿರ್ತಾವಲ್ವಾ, ವಸ್ತ್ರಗಳು, ಸಂಜೆ ಕಗ್ಗತ್ತಲಲ್ಲಿ ಒಂದು ಹಣತೆ ಅಂದ್ರೆ ದೀಪವನ್ನು ಇಟ್ಕೊಂಡು ಬಟ್ಟೆ ತೊಳಿತಿದ್ರು.
ಹ್ಞೂ. ಹಾಂ. ಹಾಂ. ಹ್ಞೂ.
ಈ ಹಣತೆ ನೋಡಿ, ಆಗ ನಿಜವಾಗ್ಲೂ ಇದು ಮಣ್ಣಿನ ಒಂದು ದೀಪ ಆಗಿತ್ತು ಹಣತೆ.
ಹ್ಞೂ. ಓಕೆ.
ಯಾಕೆ ಅಂದ್ರೆ ಈ ಬೆಳಗಿನ ಸ ಜಾವದಲ್ಲಾದ್ರೆ ಜನರ ಸಂದಣಿ ಇರ್ತದೆ, ಓಡಾಡ್ತಿರ್ತಾರೆ. ಆ ಜನನದ ವಸ್ತ್ರಗಳು ಒಂದ್ ಸ್ವಲ್ಪ ಸ್ಮೆಲ್ ಇರ್ತಾವಲ್ಲ, ಆ ಸ್ಮೆಲ್ ಜನರನ್ನ ಇದು ಮಾಡ್ತದೆ ಅಂತ ಹೇಳ್ಬಿಟ್ಟು ಸಂಜೆಯ ಸಮಯದಲ್ಲಿ ಒಂದು ಹಣತೆಯನ್ನ ಇಟ್ಕೊಂಡು ಅವರು ವಸ್ತ್ರಗಳನ್ನ ತೊಳಿತಿದ್ರು.
ಹಾಂ.
ಇಲ್ಲಿ ಹಾಲಾಡಿ ಒಳಲೆ ಅಂತ ಕರೀತಾರಲ್ವಾ, ಈ ಒಳಲೆ ಮುಖಾಂತರ ಹಾಲು ಉಣಿಸ್ತಿದ್ರಂತೆ ಲವಕುಶರಿಗೆ.
ಹಾಂ. ಲವಕುಶಗ.
ಇದನ್ನೇ ಹಾಲಾಡಿ ಅಂತ ಕರೀತಾರೆ. ಬನ್ನಿ ಹೊರಗೆ ಬನ್ನಿ. ಇದೇ ಲವಕುಶರು ಬೆಳೆದಂತ ಮನೆ, ಅಂದ್ರೆ ಸೀತಾ ತಾಯಿ ಮನೆ ಅಂತ ಅದಕ್ಕೆ ಹೆಸರು.
ಹಾಂ, ಹೋಗ್ಬೋದು ಇದ್ರೊಳಗಡೆನು.
ಬನ್ನಿ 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 ಬನ್ನಿ. ನೋಡಿ, ಕೂತ್ಕೊಂಡು ವಿಡಿಯೋ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಂಬಿಡಿ.
ಓಕೆ.
ನಾನು ಹೇಳ್ತಿದ್ದೀನಲ್ವಾ, ಹೇಳ್ತಿದ್ದಂಗೆ ಶ್ರೀರಾಮಲಿಂಗೇಶ್ವರ ದೇವಸ್ಥಾನ ಅಂತ ಹೇಳದ್ನಲ್ವಾ.
ಹಾಂ. ಹಾಂ.
ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಶ್ರೀರಾಮ ಸ್ವತಃ ಪ್ರತಿಷ್ಠಾಪನೆ ಮಾಡಿರುವಂತಹ ಈಶ್ವರ ದೇವರು. ಯಾಕೆ ಈಶ್ವರನನ್ನ ಪ್ರತಿಷ್ಠಾಪನೆ ಮಾಡ್ತಾರೆ ಅಂದ್ರೆ, ರಾಮ ಮತ್ತು ಲವಕುಶರಿಗೆ ಯುದ್ಧ ಆಗುತ್ತೆ.
ಹಾಂ.
ಯುದ್ಧ ಯಾವ ಕಾರಣಕ್ಕಾಗುತ್ತಂದ್ರೆ, ಲವಕುಶರು ಇಲ್ಲಿ ಬೆಟ್ಟದ ತಪ್ಪಲಿನಲ್ಲಿ ಕುದುರೆಯನ್ನ ಹಿಡಿದು ಕಟ್ಟಾಕ್ತಾರೆ.
ಹಾಂ.
ಆ ಕಾರಣದಿಂದ ಅವ್ರ ಮಧ್ಯೆ ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಲವಕುಶರು ಗೆಲ್ತಾರೆ, ರಾಮ ಸೋತಿರ್ತಾರಲ್ವಾ, ಅದು ಅಂದ್ರೆ ರಾಮ ಲವಕುಶರ ತಂದೆ, ಅದಕ್ಕೆ ಅವರಿಬ್ಬರ ಮಧ್ಯೆ ಯುದ್ಧ ಆಗಿರೋ ಕಾರಣ ಅವ್ರಿಗೆ ಅದು ದೋಷ ಅಂತ ಕರೀತಾರೆ ರಾಮ ಅವ್ರಿಗೆ.
ಹಾಂ. ಹಾಂ.
ಆ ದೋಷ ಮುಕ್ತವಾಗಬೇಕು ಅಂತ ಹೇಳ್ಬಿಟ್ಟು ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾರೆ, ಪ್ರಾಯಶ್ಚಿತ್ತಕ್ಕಾಗಿ ನೀವು ಶಿವನನ್ನು ಆರಾಧನೆ ಮಾಡಿ ಅಂತ ಹೇಳದಂತ ಸಂದರ್ಭದಲ್ಲಿ ತ್ರೇತಾಯುಗದಲ್ಲಿ ರಾಮ ಒಂದು ಶಿವನ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡ್ತಾನೆ.
ಹಾಂ. ಓಕೆ.
ನಂತರ ಲಕ್ಷ್ಮಣ, ಶತ್ರುಘ್ನ, ಭರತ, ವಾಲಿ, ಸುಗ್ರೀವ, ಹನುಮಂತ ಎಲ್ಲರೂ ಯುದ್ಧದಲ್ಲಿ ಯಾರೆಲ್ಲರೂ ಪಾಲ್ಗೊಂಡಿರ್ತಾರೋ ಅವರೆಲ್ಲರೂ ಒಂದೊಂದು ಶಿವನ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ ಅಲ್ಲಿ ಕೆಳಗಡೆ ದೇವಸ್ಥಾನದಲ್ಲಿ.
ಓಕೆ.
ಆದ್ರೆ ಇಲ್ಲಿ ಲವಕುಶರು ಬೆಳೆದಂತ ಮನೆ ಇದು, ತಾಯಿ ಮನೆ ಅಲ್ವಾ.
ಹಾಂ. ಹ್ಞೂ.
ಈ ಬೆಳೆದಂತ ಮನೆಯಲ್ಲಿ ಅವರು ಟ್ವಿನ್ಸ್ ಅಂದ್ರೆ ಅವಳಿ ಜವಳಿ ಮಕ್ಕಳಾಗಿರೋದ್ರಿಂದ ಒಂದೇ ಪೀಠದ ಮೇಲೆ ಶಿವನನ್ನ ಆರಾಧನೆ ಮಾಡಿರುವಂತ ಜಾಗ, ಅದಕ್ಕೆ ಲವಕುಶ ಅಂತ ಕರೀತಾರೆ.
ಏಳು. ಹಾಂ.
ಓಕೆ, ಇಲ್ಲಿ ನೋಡಿ, ಇವೆರಡು ಲವಕುಶರು ಮಲಗ್ತಿದ್ದಂತ ತೊಟ್ಟಿಲುಗಳು.
ಇವ.
ಇವೆರಡು, ಇದು ಇದು ಲವಕುಶರು ಮಲಗ್ತಿದ್ದಂತ ತೊಟ್ಟಿಲುಗಳು.
ಹಾಂ.
ಇದನ್ನ ಅಕ್ಷಯ ಪಾತ್ರೆ ಅಂತ ಕರೀತಾರೆ. ಅಕ್ಷಯ ಪಾತ್ರೆ ಅಂದ್ರೆ ಸೀತಾದೇವಿ ವನವಾಸಕ್ಕೆ ಬಂದಂತ ಸಂದರ್ಭದಲ್ಲಿ ಆಕೆಗೆ ನೀರು ಆಹಾರ ಸಿಗಲ್ಲ.
ಹಾಂ. ಹಾಂ.
ನೀರಿಗಾಗಿ ಲಕ್ಷ್ಮಣ ಒಂದು ಕೊಳವನ್ನ ಸೃಷ್ಟಿ ಮಾಡ್ತಾನೆ, ಪಾತಾಳ ಗಂಗೆಗೆ ಬಾಣ ಬಿಟ್ಟು.
ಹ್ಞೂ, ಅದು
ಇಲ್ಲಿದೆಯಾ?
ಇದೆ.
ಹಾಂ.
ಆದ್ರೆ ಅಕ್ಷಯ ಪಾತ್ರೆ ಅನ್ನೋದು ಊಟಕ್ಕಾಗಿ ಅವ್ರಿಗೆ ಸಿಗುವಂತ ಒಂದು ದೇವರ ವರ. ಈ ವರದಲ್ಲಿ ತನ್ನ ನೀವು ಟಚ್ ಮಾಡಿ ನೋಡಿ, ತನ್ನ ಮೂರು ಬೆರಳನ್ನ ಇಟ್ಟು ಒಳಗಡೆ ಟಚ್ ಮಾಡೋದು ಮತ್ತೆ ಬೇಡಿಕೊಂಡಂತಹ ಆಹಾರ ಪ್ರತ್ಯಕ್ಷ ಆಗ್ತಿತ್ತಂತ.
ಹಾಂ. ಹ್ಞೂ.
ಪ್ರತ್ಯಕ್ಷ ಆದಂತಹ ಆಹಾರವನ್ನು ನೋಡು, ಅಲ್ಲಿರುವಂತಹ ಬಟ್ಟಲುಗಳನ್ನು ಉಪಯೋಗಿಸ್ಕೊಂಡು ಆಹಾರವನ್ನ ಸೇವಿಸ್ತಿದ್ರು ಅಂತ ಕರೀತಾರೆ.
ಹಾಂ.
ಮತ್ತೆ ಇದನ್ನ ನೋಡಿ, ನಾಗರ ಬೆಳ್ಳಿ ಅಂತ ಕರೀತಾರೆ. ತಲೆ ಮೇಲೆ ಮುಡಿಸ್ಕೊಳ್ತಿದ್ದಂತಹ ನಾಗರ ಕಿರೀಟ ಅಂತ ಕರೀತಾರೆ. ಇಲ್ಲಿ ಸಂಜೀವಿನಿ ಅಟ್ಟ ಇದೆ, ಇದ್ರೊಳಗಡೆ ಜಡೆಬಿಳ್ಳೆ ಅನ್ನೋದು ಇದೆ.
ಹಾಂ.
ಜಡೆಬಿಳ್ಳೆ ಮತ್ತು ನಾಗರ ಕಿರೀಟವನ್ನ ತಲೆಗೆ ಮುಡಿಸ್ಕೊಂತಿದ್ರು ಸೀತಾದೇವಿ ಅಂತ ಕರೀತಾರೆ. ಇವೆರಡು ತೊಟ್ಟಿಲುಗಳು, ಇದು ಅಕ್ಷಯ ಪಾತ್ರೆ, ಇಲ್ಲಿ ಜಡೆಬಿಳ್ಳೆ ಮತ್ತು ನಾಗರ ಕಿರೀಟ.
ಇವು?
ಮತ್ತೆ ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಬನ್ನಿ ನೋಡಿ, ಜೂಮ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಸಿಂಧೂರ ಬಟ್ಟಲುಗಳಿವು.
ಹಾಂ.
ಈ ಸಿಂಧೂರ ಬಟ್ಟಲುಗಳಲ್ಲಿ ಯಾಕೆ ತನ್ನ ಬೆರಳಿನಿಂದ ಹಿಂಗ್ ಸಿಂಧೂರ ತಗೊಂಡಾಗ ಆ ಗುರುತುಗಳು ನೋಡಿ, ನೋಡಿ ಒಂದು ಬೆರಳು ಬಿತ್ತಾ ನೋಡಿ, ಅವ್ರು ಬೆರಳು ಎಲ್ಲೆಲ್ಲಿ ಇಟ್ಟಿದಾರೋ ಅಲ್ಲಿ ಬೇಕಾದ್ರೆ ಟಚ್ ಮಾಡಿ ಫೀಲ್ ಮಾಡಿ ನೋಡಿ ನೀವು, ಆ ಬೆರಳಿನ ಗುರುತುಗಳು ಹಾಗೆ ಇದೆ.
ಹಾಂ.
ಓಕೆ, ಗೊತ್ತಾಗ್ತಿದೆಯಾ?
ಹಾಂ.
ಸಿಂಧೂರ ತಗೊಂಡಿರುವಂತ ಜಾಗ ಆಯ್ತಾ? ಮತ್ತೆ ಅವ್ರು ಬಳಸಿರುವಂತ ಪಾತ್ರೆಗಳು ಶಬ್ದ ಸಮೇತ ಅದೇ ರೀತಿ ಗೋಚರ ಆಗುತ್ತೆ, ನೋಡ್ಕೊಳ್ಳಿ. ಒಂದು ಪಾತ್ರೆ ಬಂತ, ಹಿತ್ತಾಳೆ ಪಾತ್ರೆ, ಮಣ್ಣಿನ ಮಡಿಕೆ ನೋಡಿ, ಮಣ್ಣಿನ ಮಡಿಕೆ.
ಹಾಂ.
ಮತ್ತೆ ತಾಮ್ರದ ನೋಡಿ ಬಂತ.
ಬಂತು.
ಇವೆಲ್ಲನೂ ತ್ರೇತಾಯುಗದಲ್ಲಿ ನಿಜ ವಸ್ತುಗಳಾಗಿದ್ವು ಇಲ್ಲಿ.
ಹಾಂ.
ಈ ವಸ್ತುಗಳನ್ನ ಚಿರಂಜೀವಿ ಅಂದ್ರೆ ಸದಾಕಾಲ ಬದುಕಿರುವಂತಹ ಹನುಮಂತ ಈ ಕಲ್ಲಿಗೆ ಅಂದ್ರೆ ಅದರ ಪ್ರ ಸೊಬಗು ಏನಿದೆಯೋ ನಮ್ಗೆ ಗೋಚರವಾಗುವಂತೆ ಅದರ ಶಬ್ದ ಆಗಿರ್ಬೋದು, ಅದನ್ನೆಲ್ಲ ಇವುಗಳನ್ನ ಕಲ್ಲಿಗೆ ಅಂಟಿಸಿ ಕಲ್ಲನ್ನ ಬೋರಲ್ ಮಾಡಿಟ್ಟಿದ್ದಾನೆ.
ಹನುಮಂತ.
ಯಾಕೆಂದ್ರೆ ಬರುವಂತ ಭಕ್ತಾದಿಗಳಿಗೆ ಗೊತ್ತಾಗ್ಬೇಕಿದು.
ಹೌದು.
ಉಲ್ಟಾನೇ ಇದ್ರೆ ಇದು ಮೇಲೆ ಇರ್ತವೆ, ಕಾಣೋದಿಲ್ವಲ್ಲ. ಇಲ್ಲ ಹಾಗಾಗಿ ವಸ್ತುಗಳಾಗಿ ಬಿಟ್ರೆ ಯಾರಾದ್ರೂ ಒಬ್ರು ಕದ್ಕೊಂಡು ಹೋಗ್ಬಿಡ್ತಾರೆ, ಅದ್ ನಿದರ್ಶನಗಳಾಗಿ ಕಾಣಲ್ಲ ಅಂತ ಒಂದು ಕಾರಣಕ್ಕೆ ಹನುಮಂತ ಈ ಕಲ್ಲಿಗೆ ಅಂಟಿಸಿ ಈ ಕಲ್ಲನ್ನ ಬೋರಲ್ ಮಾಡಿಟ್ಟಿದ್ದಾನೆ ಅನ್ನೋ ಒಂದು ಪ್ರತೀತಿ ಇದೆ.
ಹೌದಾ? ಆವಾಗಲೇ ಡೌಟ್ ಬಂತು, ತೊಟ್ಟಿಲು ಅಂದರೆ ಮೇಲೆ ಇದೆಯಾ ಅಂತ.
ಅದೇ ಅದೇ ಅದಕ್ಕೆ ಅವರು ಈ ಕಲ್ಲಿಗೆ ಆ ನಿಜವಾಗಿರುವಂತ ವಸ್ತುಗಳನ್ನ ಕಲ್ಲಿಗೆ ಅಂಟಿಸಿ ಕಲ್ಲನ್ನ ಉಲ್ಟಾ ಮಾಡಿಟ್ಟಿದ್ದಾರೆ.
ಹಾಂ.
ಯಾವುದೇ ಕಾರಣಕ್ಕೂ ನಾಶ ಆಗ್ಬಾರ್ದು, ಬರುವಂತ ಭಕ್ತಾದಿಗಳಿಗೆ ಇದು ಸದಾಕಾಲ ಗೊತ್ತಾಗ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಇಲ್ಲಿನ ಸ್ಥಳ ಪುರಾಣ ಇದನ್ನ ಹೇಳುತ್ತೆ.
ಗೊತ್ತಾಗಬೇಕು.